ಐದು ಗ್ಯಾರಂಟಿಗಳನ್ನು ನಾವು ಜಾರಿಗೆ ತಂದಿದ್ದೀವಿ, ಅವು ಯಶಸ್ವಿಯಾಗಿ ಎರಡು ಕೋಟಿಗೂ ಹೆಚ್ಚು ಜನರನ್ನು ತಲುಪಿವೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಈ ಬಾರಿ ಇಪ್ಪತ್ತು ಸ್ಥಾನಗಳು ಸಿಗ್ತವೆ ಅಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳು ನಿರಂತರವಾಗಿ ಪ್ರಧಾನಿ ಮೋದಿಯವರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇರ್ತಾರೆ ಅಂಕಿಅಂಶಗಳ ಸಮೇತ. ಏನಂತಂದರೆ ಜಿ ಎಸ್ ಟಿ ತೆರಿಗೆ ಪಾಲನ್ನು ಕೊಡೋದ್ರಲ್ಲಿ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಇಪ್ಪತ್ತೈದು ಸಂಸದರು ಇದ್ದರೂ ಕೂಡ ಒಬ್ಬರು ಬಾಯಿ ಬಿಡ್ತಾ ಇಲ್ಲ. ಈ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಭಾಳ ಸ್ಪಷ್ಟವಾಗಿ ಏನು ಯಾವುದಕ್ಕೆ ಹೋಲಿಕೆ ಮಾಡ್ಬೋದು? ಯು ಪಿ ಎ ಸರ್ಕಾರ, ಕಾಂಗ್ರೆಸ್ಸಿನ ಯು ಪಿ ಎ ಸರ್ಕಾರ, ಬಿ ಜೆ ಪಿಯ ಎನ್ ಡಿ ಎ ಸರ್ಕಾರ.
ಅವ್ರದ್ದು ಹತ್ತು ವರ್ಷ, ಇವ್ರದ್ದು ಹತ್ತು ವರ್ಷ.
ಹತ್ತು ವರ್ಷ ಎಷ್ಟು ಹಣ ಯು ಪಿ ಎ ಸರ್ಕಾರದಲ್ಲಿ ಹಣ ಕೊಟ್ಟವ್ರೆ, ಎಷ್ಟು ಹಣ ಎನ್ ಡಿ ಎ ಸರ್ಕಾರದಲ್ಲಿ ಕೊಟ್ಟವ್ರೆ? ಎರಡೂವರೆ ಪಟ್ಟಿಗಿಂತ ಹೆಚ್ಚು ಹಣವನ್ನು ನಮ್ಮ ಎನ್ ಡಿ ಎ ಸರ್ಕಾರದಲ್ಲಿ ಕೊಟ್ಟಿರುವಂಥದ್ದಿದೆ. ಯಾವ ರೀತಿ ಕೊಡುಗೆಗಳನ್ನು ರಸ್ತೆ ಹೆದ್ದಾರಿ ವಿಚಾರದಲ್ಲಾಗಲಿ, ಗ್ರಾಮ ಸಡಕ್ ಯೋಜನೆಯಲ್ಲಾಗಲಿ, ಕುಡಿಯೋ ನೀರಾಗಲಿ, ಶೌಚಾಲಯಗಳಾಗಲಿ, ಸ್ವಚ್ಛ ಭಾರತ ಆಗಲಿ, ತಂತ್ರಜ್ಞಾನ ಬಳಕೆ ಆಗಲಿ, ಖಾತೆಗಳು ಜನ್ಧನ್ನಿಂದ ಹಿಡಿದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಮಹಿಳೆಯರ ಸಬಲೀಕರಣ, ಯುವಕರ ಸಬಲೀಕರಣ, ಕೌಶಲ್ಯತೆ, ನೀವೇನೆಲ್ಲ ಹೇಳ್ತಾ ಹೋಗ್ತಿರ್ತೀರ, ಮನೆಗಳ ನಿರ್ಮಾಣ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಿಂದ ಹಿಡಿದು ನೀವು ಏನೆಲ್ಲ ಕೇಳ್ತಾ ಹೋಗ್ರೆ, ಗ್ಯಾಸು ಕರೆಂಟಿಂದ ಹಿಡಿದು ಪ್ರತಿಯೊಂದು ಪ್ರಾಣಿ ಪಕ್ಷಿ ಪ್ರಕೃತಿ ಎಲ್ಲವನ್ನೂ ಕಾಪಾಡ್ಕೊಂಡು ಸಂಸ್ಕೃತಿ, ಆಚಾರ ವಿಚಾರ, ನಮ್ಮತನ, ದೇಶ ಮೊದಲು, ದೇಶದ ಸುರಕ್ಷತೆ, ಕೋವಿಡ್ ನಿರ್ವಹಣೆ, ಇವ್ರ ಕೈನೆಲ್ಲ ಕೈನೆಲ್ಲ ಆಗ್ತಿತ್ತ? ಇಷ್ಟು ಪ್ರಬಲವಾಗಿ ಪ್ರಬುದ್ಧವಾಗಿ ಜನಪರವಾಗಿ ಕಾರ್ಯ ಮಾಡಿರುವಂಥದ್ದು ಸಿ ಸುಖ ಸುಮ್ಮನೆ ಹದಿಮೂರು ರೂಪಾಯಿ ಕೊಡ್ತಾರೆ, ಇದು ಕೊಡ್ತಾರೆ, ಏನದು ಟ್ಯಾಕ್ಸ್ ಬರೋದ್ರಲ್ಲಿ ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಐವತ್ತು ರೂಪಾಯಿ ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ, ಇನ್ನು ಐವತ್ತು ಪರ್ಸೆಂಟ್ ಕೇಂದ್ರಕ್ಕೆ ಹೋಗುತ್ತೆ.
ಅಂದರೆ ಸಿದ್ದರಾಮಯ್ಯ ಅವರು ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ.
ಕೇಂದ್ರದಲ್ಲಿ ರಕ್ಷಣಕ್ಕೆ ವೆಚ್ಚ ಆಗಲ್ವಾ? ಕೇಂದ್ರ ಸರ್ಕಾರ ನೌಕರರುಗಳಿಗೆ ವೆಚ್ಚ ಆಗಲ್ವಾ? ಕೇಂದ್ರ ಯೋಜನೆಗಳಿಗೆ ವೆಚ್ಚ ಆಗಲ್ವಾ? ಇವರಿಗೆ ಕೊಡೋ ಪಾಲಿನ ಜೊತೆಗೆ ಇವ್ರು ಎಷ್ಟು ಪಾಲು? ಇವಾಗ ಬೆಂಗಳೂರಿನಲ್ಲಿ ಇಷ್ಟು ಆದಾಯ ಉತ್ಪಾದನೆ ಮಾಡ್ತೀವಪ್ಪ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆದಾಯ ಉತ್ಪಾದನೆ ಮಾಡ್ತಾರೆ. ಏನು ಕೊಡ್ತಾರೆ ಇವ್ರಿಗೆ? ಏನಾದ್ರು ಮುಖ್ಯಮಂತ್ರಿಯಾಗಿ ಏನಾದ್ರು ನಾಲಿಗೆ ಇದ್ದರೆ, ಒಂದು ಭಾಷೆ ಇದ್ದರೆ ಹೇಳಿ, ನಾನು ರಾಜ್ಯ ಸರ್ಕಾರದಿಂದ ಇಷ್ಟು ಹಣವನ್ನು ಬೆಂಗಳೂರಿಗೆ ಎಷ್ಟು ಕೊಟ್ಟಿದ್ದೀನಿ, ಕೇಂದ್ರ ಕೊಡೋದ್ರಲ್ಲಿ ಇವರು ಹತ್ತು ಪರ್ಸೆಂಟ್ ಕೊಡ್ಲಿರಿ. ಇವರು ಬೇಕಾದಾಗ ಬೆಂಗಳೂರನ್ನ ಲೂಟಿ ಹೊಡಿಲಿಕ್ಕೆ, ಬೆಂಗಳೂರಿನ ಜನರು ಬೆವರು ಸುರಿಸಿದ್ದನ್ನು ಲೂಟಿ ಹೊಡಿತಾರೆ, ಎಲ್ಲರೂ ದರೋಡೆ ಮಾಡ್ತಾರೆ. ಬೆಂಗಳೂರಿಗೆ ಮಾತ್ರ ಏನೂ ಕೊಡಲ್ಲ. ಬೆಂಗಳೂರಿನಲ್ಲಿರೋಷ್ಟು ಬಡವರು ಎಷ್ಟು ಜನಕ್ಕೆ ಮನೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಗುಣಮಟ್ಟದ ಶಿಕ್ಷಣ ಕೊಡ್ತಿದ್ದಾರೆ, ಎಷ್ಟು ಜನಕ್ಕೆ ಗುಣಮಟ್ಟದ ಆರೋಗ್ಯ ವ್ಯವಸ್ಥೆ ಕೊಡ್ತಿದ್ದಾರೆ. ಸಾರ್ವಜನಿಕರು ಇಲ್ಲಿ ಏನು ಬಸ್ನಲ್ಲಿ ಓಡಾಡಬಾರ್ದಾ? ಇವ್ರಿಗೇನಾದ್ರು ಬಸ್ಸಿನ ಅನುಕೂಲತೆ ಕೊಡೋಕ್ಕಲ್ವಾ? ಇಲ್ಲಿ ಹೆಂಗೆ ರಸ್ತೆಗಳಲ್ಲಿ ಓಡಾಡಲಿಕ್ಕೆ ವಾಹನಕ್ಕೆ ರಸ್ತೆ ಇಲ್ಲ.
ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಉತ್ತಮಗೊಳಿಸುವಂಥ ಒಂದು ಸೂಕ್ಷ್ಮತೆ ಇಲ್ಲ.
ಅಂದರೆ ನಿಮ್ಮ ಪ್ರಕಾರ
ಏನೊಂದು ನಗರವನ್ನು ಇಲ್ಲಿ ಏನು ಬೇಕು ಅಂದ್ರೆ ಬೆಂಗಳೂರಿನಲ್ಲಿ ಸೇವೆ, ನೀರು ಕುಡಿಬೇಕು ಅಂದ್ರೆ ಪೇಡೆ, ಕರೆಂಟ್ ಬೇಕು ಅಂದ್ರೆ ಪೇಡೆ, ಮನೆ ಬೇಕು ಅಂದ್ರೆ ಪೇಡೆ, ಏನು ಬೇಕು ಅಂದ್ರೆ paid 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 paid. But ಬಡವ್ರು ಏನು ಬದುಕಕ್ಕಾಯ್ತದೆ? ಈ ನಗರವನ್ನು ನರಕ ಮಾಡಿಟ್ಟಿದ್ದಾರೆ, ಏನೂ ಕೊಟ್ಟಿಲ್ಲ, ಇಲ್ಲಿ ಏನಿಲ್ಲ. ಶಿವಕುಮಾರ್ ಮೇಲಿರೋ ಕೋಪನ, ಅವ್ರ ಕೋಪ ಏನು ಶಿವಕುಮಾರ್ಗೆ ಸಿಕ್ಬಿಡ್ತದೆ. ಶಿವಕುಮಾರ್ ಕೋಪ ಇದ್ರೆ ಶಿವಕುಮಾರ್ ಮೇಲೆ ತೋರಿಸ್ಲಿ, ಅವ್ರನ್ನ ಬೆಂಗಳೂರು ಅಭಿವೃದ್ಧಿ ಖಾತೆಯಿಂದ ಮೊದಲು ತೆಗೆದಾಕ್ಬಿಡ್ಲಿ, ಮೊದಲು ಬೆಂಗಳೂರು ದುಡ್ಲಿ ಕೊಡ್ಲಿ.
ಭೂಗತ ರಸ್ತೆ ಮಾರ್ಗಕ್ಕೂ ಸಿದ್ಧತೆ ನಡೆಸಿದ್ದಾರೆ.
ಭೂಗತನೇ ಇವರೆಲ್ಲ, ಈ ಕಾಂಗ್ರೆಸ್ನವರೇ ಭೂಗತ. ಈ ಭೂಗತ ಕಾಂಗ್ರೆಸ್ ಅಂದ್ರೆ ಭೂಗತ. ಏನು ಭೂಗತ ಮಾಡ್ಲಿಕ್ಕಿದೆ? ಕಣ್ಣು ಮುಂದೆ ಸುಲಭವಾಗಿ ಸರಳವಾಗಿ ಮಾಡೋಕ್ಕೇನಿದೆ sir? Public transportation, last mile connectivity, ಸಾರ್ವಜನಿಕರಿಗೆ ಕೈಗೆಟ್ಕೊಂತ ದರದಲ್ಲಿ, ನಾವೇನು ಫ್ರೀ ಕೇಳಲ್ಲ ಸ್ವಾಮಿ ಇವ್ರ ಹತ್ರ, ಕೈಗೆಟ್ಕೋ ದರದಲ್ಲಿ. ಒಂದು ಬೈಕಲ್ಲಿ ಓಡಾಡೋದಕ್ಕಿಂತ ಒಂದು ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬೈಕಲ್ಲಿ ಓಡಾಡೋದಕ್ಕಿಂತ ಕಮ್ಮಿ ದರ ಇದ್ದರೆ ಹತ್ತುತ್ತಾನೆ ಬಸ್ಸು. ಬೈಕಲ್ಲಿ ಓಡಾಡೋನಿಗೆ ದರ ಕಮ್ಮಿ ಆದರೆ ಏನೋ ಅವ್ನಿಗೆ ಹುಚ್ಚ, ಎಲ್ಲೂ ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ, ಪಾರ್ಕ್ ಮಾಡೋಕ್ಕೆ ಎಲ್ಲಿ ನಿಲ್ಸೋಕ್ಕೂ ಜಾಗ ಸಿಗಲ್ಲ, ಮತ್ತು ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಬಿಸಿಲಲ್ಲಿ ಓಡಾಡಬೇಕಾ. ಸಾರ್ವಜನಿಕ ಸಾರಿಗೆ ಚೆನ್ನಾಗಿದ್ದರೆ ಯಾರೂ ಇವರು ಬ ಬಸ್ಸು ಕಾರು ಕಾರು ಬೈಕು ತಗೊಳ್ಳಲ್ಲ.
ಆದರೆ.
ಇವತ್ತೆಲ್ಲ ಇಷ್ಟು ದಟ್ಟಣೆ ಆಗಿದೆ, ರಸ್ತೆ ಇರೋದು ಇಷ್ಟೇ ಕಿರಿದಾಗಿರೋದು. ಸಾರ್ವಜನಿಕ ಮತ್ತು ಫುಟ್ಪಾತು, ನಡಿಲಿಕ್ಕೆ ಫುಟ್ಪಾತ್ ಎಲ್ಲಿದೆ? ಇವ್ರು ಏನಾರ ಸರ್ಕಾರ ಅಂತ ಇದೆಯೇನಾರ ಆಡಳಿತ ಇದ್ದು ಏನಾರು ಗುಣಮಟ್ಟ ಶಿಕ್ಷಣದ ಬಗ್ಗೆ ನೋಡಿದ್ದೀರಾ? ಬರೀ ರಾಜಕೀಯ. ಬೆಳಗ್ಗೆ ಎದ್ರೆ ಇವರು ಇವರು ಈ ನಾಟಕದ ಕಂಪ್ನಿಯವ್ರು ನೋಡ್ತೀವಲ್ಲ, ಈ ನಾಟಕದ ಕಂಪ್ನಿ ನಾಟಕ ಆಡೋರಿಗೆ ಏನು ಬಣ್ಣನೇ ಬೇಡ ಇವರಿಗೆ, ನಾಟಕನೇ ಬಣ್ಣನೂ ಬೇಡ, ಲೈಟು ಬೇಡ, ಸೌಂಡು ಬೇಡ, ಹಾಗೆ ಆಟ ಆಡ್ತಾ ಇರೋದೆ.